ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಪಂಚಮಿ ತಿಥಿ, ಉತ್ತರಾಷಾಢ ನಕ್ಷತ್ರ, ಮಂಗಳವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಅಯೋಧ್ಯೆಯಲ್ಲಿ ಐತಿಹಾಸಿಕ ಕ್ಷಣ! ರಾಮಮಂದಿರದ ಶಿಖರದಲ್ಲಿ ಭಗವಾ ಧ್ವಜಾರೋಹಣ. ಹಾಸನದಲ್ಲಿ ಹೆಚ್ಚುತ್ತಿರುವ ಕಳ್ಳತನ, ಬೆಡ್ಶೀಟ್ ಹೊದ್ದ ಕಳ್ಳರ ಹಾವಳಿ. ಮಂಡ್ಯದಲ್ಲಿ ವಿಶಿಷ್ಟ ಹುಟ್ಟುಹಬ್ಬ ಸಂಭ್ರಮ, ಕುಡಿತ ಬಿಟ್ಟು ಊರಿಗೆ ಕೋಳಿ ಹಂಚಿದ ಯುವಕ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಜಿಲ್ಲೆಯ ಹೆಚ್ಡಿ ಕೋಟೆಯಲ್ಲಿ ನಡೆದಿದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಯಲ್ಲಿ ಗಂಭೀರ ಕಳಪೆ ಕಾರ್ಯಾಚರಣೆ ಬಹಿರಂಗವಾಗಿದೆ. ವಾರದ ಹಿಂದೆಯಷ್ಟೇ ಶುರು ಮಾಡಿದ್ದ ರಸ್ತೆ ಕೆಲಸ, ಹೊಸದಾಗಿ ಹಾಕಿದ್ದ ಡಾಂಬರು ಕೆಲವೇ ದಿನಗಳಲ್ಲಿ ಕಿತ್ತು ಹೋಗಿ ರಸ್ತೆಯಲ್ಲಿ ದೊಡ್ಡ ಕುಳಿಗಳು ಕಂಡುಬಂದಿದ್ದು, ಸ್ಥಳೀಯ ನಿವಾಸಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಎರಡು ರಾಜ್ಯ ಸಂಪರ್ಕಿಸುವ ಮೈಸೂರು ಮಾನವದವಾಡಿ ರಸ್ತೆ. ಕೋಟ್ಯಂತರ ರೂಪಾಯಿ ವೆಚ್ಚದಲ್ಲಿ ಮಾಡಲಾದ ಕಾಮಗಾರಿಯಲ್ಲಿ ಗುಣಮಟ್ಟದ ತೊಡಕು ಕಂಡುಬಂದ ಹಿನ್ನೆಲೆಯಲ್ಲಿ ಗುತ್ತಿಗೆದಾರರ ವಿರುದ್ಧ ತನಿಖೆ ನಡೆಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಮೇಲ್ವಿಚಾರಣೆಯ ಕೊರತೆ ಕುರಿತು ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಡಾಬಾರು ಕಿತ್ತು ಆಕ್ರೋಶ ಹೊರಹಾಕಿದ್ದಾರೆ. ಮೈಸೂರು ಜಿಲ್ಲೆಯ ಸರಗೂರು ತಾಲೂಕಿನಲ್ಲಿ ಮತ್ತೆ ಒಂದು ಹುಲಿ ಅರಣ್ಯ ಇಲಾಖೆಯ ಬಲೆಗೆ ಸಿಕ್ಕಿದೆ. ಹೆಚ್ಡಿ ಕೋಟೆ ತಾಲೂಕಿನ ಹೆಗ್ಗನೂರು ಮತ್ತು ಹಂಚಿಪುರ ಗ್ರಾಮಗಳ ಬಳಿ ಹಲವು ದಿನಗಳಿಂದ ಕಾಣಿಸಿಕೊಂಡಿದ್ದ ಗಂಡು ಹುಲಿಯನ್ನು ಬೆಳಗಿನ ಜಾವ 4 ಗಂಟೆಗೆ ದೇವಲಾಪುರದ ಅಳಗಂಚಿ ಅರಣ್ಯದ ಅಂಚಿನಲ್ಲಿ ಯಶಸ್ವಿಯಾಗಿ ಸೆರೆಹಿಡಿಯಲಾಗಿದೆ. ಕಳೆದ ಕೆಲವು ವಾರಗಳಿಂದ ಈ ಪ್ರದೇಶದಲ್ಲಿ ಹುಲಿ ಸಂಚರಿಸುತ್ತಿದ್ದ ಕಾರಣ ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ನಿರಂತರ ಪತ್ತೆ ಹಚ್ಚುವ ಕಾರ್ಯಾಚರಣೆ ಬಳಿಕ ಹುಲಿಯನ್ನು ಸೆರೆಹಿಡಿದ ಪರಿಣಾಮ ಸ್ಥಳೀಯರು ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ಭಾಗದಲ್ಲಿ ಕಳೆದ ಕೆಲವು ತಿಂಗಳಲ್ಲಿ ಒಟ್ಟು 16 ಹುಲಿಗಳನ್ನು ಸೆರೆಹಿಡಿದಿರುವುದು ಗಮನಾರ್ಹ. ಹೊಸ ಸೆರೆ ಕಾರ್ಯಾಚರಣೆಯಿಂದ ಗ್ರಾಮಗಳಲ್ಲಿದ್ದ ಆತಂಕ ತಾತ್ಕಾಲಿಕವಾಗಿ ತಗ್ಗಿದೆ.
ಬಾಕ್ಸ್ ಪುಡಿ. ಅಯ್ಯಪ್ಪ, ಇನ್ನ ಮಾಡ್ಲಾ ವಿಡಿಯೋನ? ಬಾಕ್ಸ್ ಟಾಕ್ಸ್ ಇಲ್ಲ ಬಿಡ್ಲಂಗೆ. ಹ್ಞೂ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯಲ್ಲಿ ಇತ್ತೀಚೆಗೆ ಬೈಕ್ ಕಳ್ಳತನದ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಹಾಗೂ ಮನೆ ಮಾಲೀಕರು ಪೊಲೀಸರು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಬೆಡ್ ಶೀಟ್ ಗ್ಯಾಂಗ್ನಿಂದ ಕಳ್ಳತನ. ಬೆಳಗಿನ ಜಾವ 2ರಿಂದ 4ರ ನಡುವಿನ ವೇಳೆ ಅಪರಿಚಿತರು ಮನೆಗಳ ಕಾಂಪೌಂಡ್ ಒಳನುಗ್ಗಿ ಬೆಡ್ಶೀಟ್ ಹೊದ್ದು ಕೈಯಲ್ಲಿ ಚಪ್ಪಲಿ ಹಿಡಿದು ಸಂಚರಿಸುತ್ತಿರುವುದು ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಹೂವಿನ ಪಾಟ್ ಒಳಗೆ ಇಡುವ ಮನೆಯ ಕೀಲಿಯನ್ನು ಗುರಿಯಾಗಿಸಿಕೊಂಡು ಮನೆಗಳಿಗೆ ನುಗ್ಗುವ ಪ್ರಯತ್ನಗಳು ನಡೆದಿದ್ದು, R15 ಹಾಗೂ ಬುಲೆಟ್ ಬೈಕ್ ಕಳ್ಳತನಕ್ಕೆ ಹಲವು ವಿಫಲ ಯತ್ನಗಳು ನಡೆದಿದೆ. ಸಾರ್ವಜನಿಕರ ಭದ್ರತೆಗೆ ಹೆಚ್ಚುವರಿ ಪೆಟ್ರೋಲಿಂಗ್ ವ್ಯವಸ್ಥೆ ಮಾಡಬೇಕು, ಆರೋಪಿಗಳನ್ನು ಶೀಘ್ರ ಬಂಧಿಸಬೇಕು ಎಂದು ಸ್ಥಳೀಯರು ಪೊಲೀಸರ ಮನವಿ ಮಾಡಿದ್ದಾರೆ.
ಹಾಸನ ತಾಲೂಕಿನ ದುದ್ದ ಹೋಬಳಿಯ ಅಟ್ಟಾವರ ಗ್ರಾಮದಲ್ಲಿ ಚಿರತೆ ಮರಿ ಪ್ರತ್ಯಕ್ಷಗೊಂಡಿದ್ದು ಸ್ಥಳೀಯರಲ್ಲಿ ಆತಂಕ ಉಂಟುಮಾಡಿದೆ. ಮನೆಗಳ ಹತ್ತಿರ ಹಾಗೂ ಜಮೀನು ಪ್ರದೇಶಗಳಲ್ಲಿ ಚಿರತೆ ಮರಿಯನ್ನು ಕಂಡ ಗ್ರಾಮಸ್ಥರು ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಮರಿ ಒಂಟಿಯಾಗಿ ಸಂಚರಿಸುತ್ತಿರುವುದರಿಂದ ತಾಯಿ ಚಿರತೆ ಸಮೀಪದಲ್ಲಿರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಗ್ರಾಮಸ್ಥರಿಗೆ ಎಚ್ಚರಿಕೆ ವಹಿಸುವಂತೆ ಸೂಚಿಸಲಾಗಿದೆ. ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರೂ ಯಾವುದೇ ತುರ್ತು ಕ್ರಮ ಕೈಗೊಳ್ಳದಿರುವುದು ಜನರಲ್ಲಿ ನಿರಾಶೆ ಮೂಡಿಸಿದೆ. ಗ್ರಾಮಸ್ಥರು ಇಲಾಖೆಯ ನಿರ್ಲಕ್ಷ್ಯವನ್ನು ತೀವ್ರವಾಗಿ ಟೀಕಿಸಿದ್ದಾರೆ. ಸಾರ್ವಜನಿಕರ ಸುರಕ್ಷತೆಯನ್ನು ಕಾಪಾಡುವ ಸಲುವಾಗಿ ತಕ್ಷಣ ಕಾವಲು ಹಾಗೂ ಪತ್ತೆಹಚ್ಚುವ ತಂಡದ ವ್ಯವಸ್ಥೆ ಮಾಡಲು ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳಬೇಕೆಂದು ಜನತೆ ಒತ್ತಾಯಿಸಿದ್ದಾರೆ.
ಎಲ್ಲಿದ್ದು ಝೂಮ್ ಆಗಿ
ಅಷ್ಟೊಂದು ಜೀವ ಮಾಡಿದ್ರೆ ಬರಕಿಲ್ಲ.
ಎಲ್ಲಿ ಬಿಟ್ಟು ಅಲ್ಲಿ ಐತಿ.
ಕರೆಕ್ಟ್ ಮಕ್ಕಕ್ ಬಿಡ್ರಿ ನೀವು. ಕೈಯೇನು ನಡಿಕೊಂಡು ಆಗ್ಲಿಂದವ ನೋಡಿ ಮಕ ಮರಿ ಯಾದ್ರ ಹಾಕಲ್ವಲ್ಲ, ನಮ್ಮನ್ನೇ ನೋಡ್ಕೊಂಡ್ ಕೂತಿತ್ತಲ್ಲ.
ಕತ್ಲೆಲ್ವಾ?
ಆ ಕಡೆಗೆ ಬಾಲ ಎಳಬಿದ್ದಿತ್ತ ನೀನ್ ಹೊರಕ್ಕೆ ಅದು ಝೂಮ್ ಮಾಡ್ಕೊಳೋದು ಇದ್ ಮಾಡ್ಕೊಳೋದು ಹಂಗೆ ಅನ್ನ
ಇಲ್ಲ ಹಿಡ್ದಲ್ಲ ಸುಮ್ಮನೆ.
ಝೂಮ್ ಮಾಡ್ಕೊಂಡ
ಈ ಕಡೆಗೆ ತಬಾ ಭೂಮಿ. ಸಣ್ಣ ಮರಿಯನ್ನ ಕಾಣುತ್ತದು.
ಹಾ.
ಸಣ್ಣ ಮರಿಯನ್ನ ಕಾಣುತ್ತ ಇದು.
ಹ್ಞೂ, ಸಣ್ಣದು ಅಂದ್ರ ಚಿರತೆ ಇಲ್ಲ ಅಂತಿರಲ್ಲ ನೋಡಿ, ಅಲ್ಲಿ ಈ ಕಡೆಗೆ ಮಕ ಹಾಕೊಂಡು ಅಲ್ಲೇ ಕೂತಲ್ಲ ನೋಡಿ. ಈಗ ಹೊಂಟ್ತು ನೋಡಿ ಈಗ. ಹೇಯ್, ಹೇಯ್, ಛ! ಪಟಾಕಿ ಹೊಡಿಬೇಕಾಯ್ತು. ಝೂಮ್ ಮಾಡಿ ಝೂಮ್ ಮಾಡಿ ನೋಡಿ, ಮಕ ಹೆಂಗ್ ಕಾಣಿಸ್ತೈತ ಇದ್ರೊಳಗೆ.
ಐತ್ ಕಣೋ.
ಓ, ಚೆನ್ನಾಗ್ ಅಡ್ಡಾಡುತ್ತೆ.
ನೋಡಿಲ್ಲಿ.
ಚೆನ್ನಾಗ ಅಡ್ಡ ಇದು ಸಣ್ಣದು ಇದು.
ಸಣ್ಣ
ಇನ್ನು ಇದ್ರ ಜೊತೆ ಇನ್ನೊಂದೈತೆ. ಕ್ಲಿಯರ್ ಅಲ್ಲ ಕಾಣಿಸ್ತೈತೆನವ ವಿಡಿಯೋದಲ್ಲಿ? ಬಾಲ ಕಾಣಿಸ್ತೈತಾ?
ಕಂಪ್ಲೇಂಟ್ ಮಾಡ್ಬೋದು.
ಪ್ರೂಫ್ ಅಲ್ಲ, ಅವ್ರಿಗೆ ಎಷ್ಟ್ ಸರಿ ನಾವು ಹೇಳೋದು, ಫೋನ್ ಮಾಡೆಲ್ಲ ಹೇಳಿದ್ವಿ.
ಕಂಪ್ಲೇಂಟ್ ಮಾಡೋಣ, ಫೋಟೋ ತೆಗಿ ನೋಡೋಣ ಕ್ಲಿಯರ್ ಬಂದ್ರೆ.
ಮೂರಿದಾವೆ ಒಟ್ಟಿಗೆ ಇಲ್ಲಿ.
ಅದು ಬೆಳಕ್ ಬಿಟ್ರು ಹೋಯ್ತಲ್ಲ.
ಇದು ಮರಿ
ಅಲ್ಲಿ ನೋಡಿ, ತಿರುಗಿ ನೋಡ್ದಂಗ ಹಂಗ ಅಪ್ಪುರ್ಕತ್ತಲ್ಲ, ಹೆಂಗ್ ಗೊತ್ತಾಗತ್ತದು? ಬಾಲ ಒಂದ್ ಅಳ್ಳಾಡ್ದಂಗ್ ಗೊತ್ತಾದೈತಿ.
ಝೂಮ್ ಮಾಡಿ ತೆಗಿ ನೋಡೋಣ.
ಸಣ್ಣ ಮರಿ ಅದು.
ಝೂಮು ಅಷ್ಟೇ ಹೋಗ್ತಿರೋದು.
ಈ ಸಣ್ಣದು ಇನ್ನೂ ಇದಾವ ಕಣ ಮಾರಂಗ್ರೆ.
ಇಲ್ಲ ಇಲ್ಲ, ಇಲ್ಲೇ ಬತ್ತು.
ಅದ್ ಬಂದ್ರೆ ನಮ್ಮ ಇಷ್ಟ.
ಓ, ಏನೇ ಅಷ್ಟ್ ಜನ ಇದ್ರೆ ಇರಲ್ಲ. ಇದು ಸಣ್ಣ ಮರಿ ಕಣ.
ಸಣ್ಣದು.
ಬಿಟ್ಟಿರ್ಬೋದಾ?
ಹಾ?
ದೊಡ್ಡದು ಬರ್ಬೇಕಾಯ್ತಲ್ಲ ಇಷ್ಟೊತ್ತಿಗೆ.
ಎಲ್ಲ ಚೇಂಜ್ ಆಗ್ತವೆ ಇದ್ರೆಲ್ಲ. ಇಲ್ಲ ಇಲ್ಲ ನೋಡ್ತಾ ಇರತ್ತೆ ಬಡ್ಡಿ ಮಗಂದು.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆಯ ಕಾಫಿ ತೋಟಗಳಲ್ಲಿ ಕೊಯ್ಲು ಕೆಲಸ ಜೋರಾಗುತ್ತಿರುವ ಸಂದರ್ಭದಲ್ಲಿ ನುರಿತ ಕಾರ್ಮಿಕರ ಕೊರತೆ ಗಂಭೀರ ಸಮಸ್ಯೆಯಾಗಿಸಿದೆ. ಹಸಿರು ಗಿಡಗಳಲ್ಲಿ ಕೆಂಪಾಗಿರುವ ಕಾಫಿ ಹಣ್ಣು ಬಿಡಿಸಲು ನುರಿತ ಕೈಗಳ ಅಭಾವದಿಂದ ತೋಟಗಾರರು ತಲೆನೋವು ಅನುಭವಿಸುತ್ತಿದ್ದಾರೆ. ಸಣ್ಣ ಮತ್ತು ಅತಿ ಸಣ್ಣ ಬೆಳೆಗಾರರು ಮೊದಲ ಹಂತದ ಕೊಯ್ಲು ಮುಗಿಸಿದರೆ ದೊಡ್ಡ ತೋಟಗಳು ಮುಕ್ತಾಯ ಹಂತ ತಲುಪಿವೆ. ಮಲೆನಾಡಿನ ಹಲವೆಡೆಯಲ್ಲೂ ಬೆಳಗ್ಗಿನಿಂದಲೇ ಕಾರ್ಮಿಕರನ್ನು ತೋಟಗಳಿಗೆ ಕರೆದುಕೊಂಡು ಹೋಗುತ್ತಿರುವುದು ಕಾಣಬಹುದು. ಕೆಲವು ತೋಟಗಳಲ್ಲಿ ಆಸ್ಸಾಂ ಕಾರ್ಮಿಕರು ತಂಗಿರುವ ಕೂಲಿ ಲೈನ್ನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಹರಪನಹಳ್ಳಿ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಸುಮಾರು 210 ಕುಟುಂಬಗಳು ಕಾಫಿ ಕೊಯ್ಲಿಗೆ ಆಗಮಿಸಿದ್ದರೂ ಬೇಡಿಕೆಗೆ ಹೋಲಿಸಿದರೆ ಕಾರ್ಮಿಕರ ಕೊರತೆ ಇನ್ನೂ ಮುಂದುವರಿದೇ ಇದೆ.
ಕೊಟ್ಟಿಗೆಹಾರ ಸಮೀಪದ ಫಲ್ಗುಣಿ ಗ್ರಾಮದ ನಿವಾಸಿಗಳು ಕಳೆದ 3 ವರ್ಷಗಳಿಂದ ಅಶುದ್ಧ ನೀರು ಕುಡಿಯುವ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ಊರಿನ ಬಾವಿಯಿಂದ ಟ್ಯಾಂಕ್ಗಳಿಗೆ ನೀರಿನ ಸಂಪರ್ಕ ಕಲ್ಪಿಸದೆ ಹೇಮಾವತಿ ನದಿಯ ನೀರನ್ನೇ ನೇರವಾಗಿ ಸರಬರಾಜು ಮಾಡಲಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಮಳೆಗಾಲದಲ್ಲಿ ನದಿಗೆ ಸೇರುವ ಮಣ್ಣು, ಕಸ ಹಾಗೂ ಹಾನಿಕಾರಕ ಅಂಶಗಳಿಂದ ನೀರು ಕುಡಿಯಲು ಯೋಗ್ಯವಲ್ಲದ ಪರಿಸ್ಥಿತಿ ತಲೆದೋರಿದೆ. ಇದಲ್ಲದೆ ನದಿಯ ತೀರದಲ್ಲಿ ಮೃತಪಟ್ಟಿದ್ದ ನಾಯಿ ವಾರಗಳಾದರೂ ತೆಗೆಯದಿರುವುದು ಸಾರ್ವಜನಿಕ ಅಸಮಾಧಾನವನ್ನು ಹೆಚ್ಚಿಸಿದೆ. ಮಾನವ ಜೀವಕ್ಕೆ ಬೆಲೆ ಇಲ್ಲವೇ ಎಂದು ಅವರು ಪ್ರಶ್ನಿಸುತ್ತಿದ್ದಾರೆ. ತುರ್ತು ಪರಿಶೀಲನೆ ನಡೆಸಿ ಶುದ್ಧ ನೀರಿನ ವ್ಯವಸ್ಥೆ ಒದಗಿಸುವಂತೆ ಗ್ರಾಮ ಪಂಚಾಯಿತಿ ಮತ್ತು ಜಲವಿತರಣಾ ಇಲಾಖೆಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಅಯೋಧ್ಯೆಯ ಶ್ರೀರಾಮ ಮಂದಿರದ ಶಿಖರದ ಮೇಲೆ ಭಗವಾ ಧ್ವಜವನ್ನು ಯಶಸ್ವಿಯಾಗಿ ಪ್ರತಿಷ್ಠಾಪಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು 25 ನವೆಂಬರ್ 2025ರಂದು ವಿವಾಹ ಪಂಚಮಿಯ ಶುಭ ಸಂದರ್ಭದಲ್ಲಿ ಈ ಐತಿಹಾಸಿಕ ಧ್ವಜಾರೋಹಣ ಸಮಾರಂಭದಲ್ಲಿ ಭಾಗವಹಿಸಿದರು. ದಶಕಗಳ ಕಾಲದ ಹೋರಾಟ ಮತ್ತು ಭಕ್ತರ ಕನಸು ನನಸಾಗಿದ್ದು, ರಾಮ ಮಂದಿರದ ನಿರ್ಮಾಣ ಪೂರ್ಣಗೊಂಡಿದೆ. ಈ ಹಿನ್ನೆಲೆಯಲ್ಲಿ ದೇವಾಲಯದ ಮುಖ್ಯ ಶಿಖರದ ಮೇಲೆ ಸನಾತನ ಧರ್ಮದ ಸಂಕೇತವಾದ ಧರ್ಮ ಧ್ವಜವನ್ನು ಹಾರಿಸಲಾಯಿತು. ಇದು ರಾಮಾಯಣ ಕಾಲದ ತ್ರೇತಾಯುಗದಲ್ಲಿ ಬಳಸಿದ ಧ್ವಜಗಳಿಂದ ಸ್ಫೂರ್ತಿ ಪಡೆದಿದೆ ಮತ್ತು ಸೂರ್ಯವಂಶದ ಸಂಕೇತವಾದ ಸೂರ್ಯನ ಚಿಹ್ನೆ, ಕೋವಿದಾರ ಮರ ಮತ್ತು ಓಂ ಚಿಹ್ನೆಯನ್ನು ಒಳಗೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ, ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಸೇರಿದಂತೆ ಹಲವು ಗಣ್ಯರು ಮತ್ತು ಸಾವಿರಾರು ಭಕ್ತರು ಈ ಸಮಾರಂಭಕ್ಕೆ ಸಾಕ್ಷಿಯಾಗಿದ್ದಾರೆ. ಧ್ವಜಾರೋಹಣ ಸಮಾರಂಭದ ಹಿನ್ನೆಲೆಯಲ್ಲಿ ಅಯೋಧ್ಯೆಯಲ್ಲಿ ಬಿಗಿ ಭದ್ರತೆ ಏರ್ಪಡಿಸಲಾಗಿತ್ತು. ಎಟಿಎಸ್, ಸಿಆರ್ಪಿಎಫ್ ಮತ್ತು ಸ್ಥಳೀಯ ಪೊಲೀಸರು ಸೇರಿದಂತೆ 5 ಹಂತದ ಭದ್ರತಾ ವ್ಯವಸ್ಥೆ ಮಾಡಲಾಗಿತ್ತು.